ಹಲೋ ಫ್ರೆಂಡ್ಸ್, ನಮಸ್ಕಾರ. ಎ ವಿ ಕೆ ಹಾಬಿ ಐಡಿಯಾಸ್ಗೆ ಸ್ವಾಗತ. ನೋಡಿ, ಇವತ್ತೊಂದು ಅಯ್ಯರ್ ಮೆಸ್ನಲ್ಲಿ ಮಾಡುವಂತಹ ರುಚಿಕರವಾಗಿರುವಂತಹ ಒಂದು ರೆಸಿಪಿಯೊಂದಿಗೆ ಬಂದಿದ್ದೀನಿ. ತುಂಬ ರುಚಿಯಾಗಿರುತ್ತೆ ಈ ರೆಸಿಪಿ. ಹೇಗೆ ಮಾಡೋದು ಅಂತ ನೋಡೋದಕ್ಕಿಂತ ಮುಂಚೆ, ಇದೇ ಮೊದಲನೇ ಬಾರಿ ನನ್ನ ಚಾನಲ್ನ ವಿಡಿಯೋನ ನೋಡ್ತಿರೋದು ಅಂತ ಆದರೆ ನನ್ನ channel A V K hobby ಐಡಿಯಾಸ್ಗೆ subscribe ಆಗೋದಕ್ಕೆ ಮರಿಬೇಡಿ. ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನನ್ನ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮ್ಮನ್ನು ತಲುಪತ್ತೆ. ಆಗ ನೀವು ವಿಡಿಯೋನ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ರುಚಿಕರವಾಗಿರೋ ಈ ಅಯ್ಯರ್ ಮೆಸ್ ಮೆಸ್ನ ಸ್ಪೆಷಲ್ ರೆಸಿಪಿ ಹೇಗೆ ಮಾಡೋದು ಅಂತ ನೋಡೋಣವಾ. ನೋಡಿ, ಇವಾಗ ಬೇಳೆ ಮತ್ತು ಸೋರೆಕಾಯಿ ತುಂಬ ಸಾಫ್ಟಾಗಿ ಚೆನ್ನಾಗಿ ಬೆಂದಿದೆ. ಇದಕ್ಕೆ ನಾನಿವಾಗ ಒಂದು ಚಮಚ ಆಗುವಷ್ಟು ಸಾರಿನ ಪುಡಿಯನ್ನು ಹಾಕ್ತಾಯಿದ್ದೀನಿ. ನೀವು ಸಾಂಬಾರು ಪುಡಿಯನ್ನು ಸಹ ಹಾಕ್ಕೋಬೋದು. ನಂತರ ಒಂದು ಚಮಚ ಆಗುವಷ್ಟು ಹುಣಸೆ ರಸವನ್ನು ಹಾಕಿದ್ದೀನಿ. ನೆಕ್ಸ್ಟು ರುಬ್ಬಿಟ್ಕೊಂಡಿರೋ ಮಸಾಲ ಒಂದು ಕಾಲು ಕಪ್ಪಾಗುವಷ್ಟು ನೀರನ್ನ ಮಿಕ್ಸಿ ಜಾರಿಗೆ ಹಾಕಿಬಿಟ್ಟು ಹಾಕಿದ್ದೀನಿ. ನೋಡಿ, ಇಷ್ಟೇ ಥಿಕ್ನೆಸ್ಸು ಇರಬೇಕು. ತುಂಬ ನೀರಾಗಿಯೂ ಸಹ ಇರಬಾರ್ದು, ತುಂಬ ಗಟ್ಟಿಯಾಗಿಯೂ ಸಹ ಇರಬಾರ್ದು. ಈಗ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಬೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಇದನ್ನೀಗ ಒಳ್ಳೆ ಕುದಿ ಬರಿಸ್ಬೇಕು. ನೋಡಿ, ಕುದಿ ಬರ್ತಾ ಇದೆ. ಇವಾಗ ನಾನು ಇದಕ್ಕೆ ಹೆಚ್ಕೊಂಡಿರೋ ಕೊತ್ತಂಬರಿ ಸೊಪ್ಪು ಮತ್ತು ಕರಿಬೇವನ್ನು ಹಾಕಿದ್ದೀನಿ.
ನೋಡಿ, ಚೆನ್ನಾಗಿ ಕುದೀತಾ ಇದೆ ಆಲ್ಮೋಸ್ಟ್ ಒಂದು ಹತ್ತು ಹನ್ನೆರಡು ನಿಮಿಷದಿಂದ. ಈಗ ಇದಕ್ಕೆ ಒಂದು ಗಮ್ಮತ್ತಾಗಿರೋ ಒಗ್ಗರಣೆ ಹಾಕೋಣ. ನಾನು ಎಳ್ಳೆಣ್ಣೆ ಬಳಸಿದ್ದೀನಿ. ಎಳ್ಳೆಣ್ಣೆ, ಇಂಗು, ಸಾಸಿವೆ ಮತ್ತು ಒಂದು ಹಸಿಮೆಣಸು. ಈ ಕೂಟಿಗೆ ಎಳ್ಳೆಣ್ಣೆ ಒಗ್ಗರಣೆನೇ ತುಂಬ ಒಳ್ಳೆ ರುಚಿ ಕೊಡುವಂಥದ್ದು. ನೋಡಿ, ಇವಾಗ ರುಚಿ ರುಚಿಯಾದಂತಹ ಅಯ್ಯರ್ ಮೆಸ್ನ ಕೂಟಿನಲ್ಲಿ ಮಾಡುವಂತಹ ಕೂಟು ರೆಡಿಯಾಗಿದೆ. ತುಂಬ ರುಚಿಯಾಗಿರುವಂಥ ರೆಸಿಪಿ. ಈ ಒಗ್ಗರಣೆ ಪರಿಮಳ ಅಂತೂ ತುಂಬ ಘಮ್ ಅಂತ ಬರ್ತಾ ಇದೆ, ತುಂಬ ರುಚಿ ಕೊಡುತ್ತೆ ಇದಕ್ಕೆ. ಖಂಡಿತ ನಿಮಗೆಲ್ರಿಗೂ ಇಷ್ಟ ಆಗತ್ತೆ ಅಂತ ಭಾವಿಸಿದ್ದೀನಿ ನಾನು. ನಿಮ್ಮ ನೀವು ಒಮ್ಮೆ ಖಂಡಿತ ಟ್ರೈ ಮಾಡಿ ಈ ರೆಸಿಪಿ ಹೇಗಾಯಿತು ಅಂತ ನಿಮ್ಮ ಅನಿಸಿಕೆನ ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ. ಇದರಿಂದ ಅವರಿಗೂ ಸಹ ಒಂದು ರುಚಿಕರವಾಗಿರುವಂತಹ ಅಯ್ಯರ್ ಮೆಸ್ ರೆಸಿಪಿ ಗೊತ್ತಾಗತ್ತೆ. ಮತ್ತು ನಾವು ಕಲಿಯೋದ್ರ ಜೊತೆಗೆ ಬೇರೆಯವರಿಗೂ ಸಹ ಕಲಿಸೋಣ, ನಾವು ಬೆಳೆಯೋದ್ರ ಜೊತೆಗೆ ಬೇರೆಯವರನ್ನು ಸಹ ಬೆಳೆಸೋಣ ಅಂತ ಹೇಳ್ತಾ ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ friends. Until then take care, bye. Thank you for watching friends.